ನಮಸ್ಕಾರ ರೀ, ನೀವು ನೋಡಾಕತ್ತೀರಿ K K two news, ನಾನು ಶ್ರೀನಿಧಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ದೇವದುರ್ಗ ಘಟಕ ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಹಾಗೂ ಕ್ಯಾದಿಗೇರ ಭಾಗದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೊತೆ ಸೇರಿ ದೇವದುರ್ಗದ ಬಸ್ ಡಿಪೋಗೆ ಹೋಗಿ ಶಾಲಾ ಕಾಲೇಜುಗಳಿಗೆ ಹೋಗಲು ಬಸ್ ಸಮಸ್ಯೆಯನ್ನ ಬಗೆಹರಿಸಲು ತಿಳಿಸಿದರು. ಇಂದು ಮುಂಜಾನೆ ನಮ್ಮ ರೈತ ಸಂಘಕ್ಕೆ ವಿದ್ಯಾರ್ಥಿಗಳು ಕರೆ ಮಾಡಿ ತಿಳಿಸಿದ ತಕ್ಷಣ ರೈತ ಸಂಘದ ಎಲ್ಲ ಪದಾಧಿಕಾರಿಗಳು ಬಸ್ ಡಿಪೋಕ್ಕೆ ಭೇಟಿ ನೀಡಿ ಸರಿಯಾದ ಸಮಯಕ್ಕೆ ಬಸ್ ವ್ಯವಸ್ಥೆ ಕಲ್ಪಿಸಿಕೊಡಬೇಕು ಎಂದು ಡಿಪೋ ಮ್ಯಾನೇಜರ್ ಮತ್ತು ತಹಸೀಲ್ದಾರ್ ಅವರ ಸಮ್ಮುಖದಲ್ಲಿ ಡಿಪೋ ಮ್ಯಾನೇಜರ್ಗೆ ಮನವಿ ಪತ್ರ ಸಲ್ಲಿಸಲಾಯಿತು. ತದನಂತರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಡಿಪೋ ಮ್ಯಾನೇಜರ್ ಅವರು ಮತ್ತು ತಹಸೀಲ್ದಾರ್ ಅವರು ಈ ಸಮಸ್ಯೆಯನ್ನ ಆದಷ್ಟು ಬೇಗ ಬಗೆಹರಿಸುತ್ತೇವೆ ಎಂದು ತಿಳಿಸಿದರು. ಒಂದು ವೇಳೆ ಈ ಸಮಸ್ಯೆಯನ್ನ ಬಗೆಹರಿಸದೆ ಹೋದರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಸದಸ್ಯರು ಸೇರಿ ಸತ್ಯಾಗ್ರಹ ಮಾಡಬೇಕಾಗುತ್ತದೆ ಎಂದು ರೈತ ಸಂಘದ ಎಲ್ಲ ಪದಾಧಿಕಾರಿಗಳು ಬಸ್ ಡಿಪೋ ಮ್ಯಾನೇಜರ್ಗೆ ಎಚ್ಚರಿಕೆ ನೀಡಿದರು. ವರದಿ K Amrutha Patil, K K two news.
ಮುಂಜಾನೆ ಒಂಬತ್ತು ಗಂಟೆಗೆ ಬಸ್ ಅನುಕೂಲ ಬೇಕು. ಮತ್ತು ಮಧ್ಯಾಹ್ನ ಒಂದು ಗಂಟೆಯಿಂದ ಸಿರವಾರಲಿಂದ ಒಂದು ಮೂವತ್ತರಿಂದ ಸಿರವಾರದಿಂದ ಕ್ಯಾದಿಗೇರಿವರೆಗೆ ಬೇಕು. ಮತ್ತು ಸಂಜೆ ನಾಲ್ಕುವರೆಗೆ ಸಿರವಾರದಿಂದ ಕ್ಯಾದಿಗೇರಿವರೆಗೆ ವಿದ್ಯಾರ್ಥಿಗಳಿಗೆ ಓದೋಕೆ ಬಸ್ ವ್ಯವಸ್ಥೆ ಮಾಡಿ.
ಸರ್, ಈಗ ಎಕ್ಸಾಮ್ ಬರಕತ್ತ ನೆಕ್ಸ್ಟ್ ಮಂತ್.
ಈಗ ಆಲ್ರೆಡಿ ಎಕ್ಸಾಮ್ ಬರೋ ಸಂಭವ ಇದೆ ಸರ್. ಮೊದಲೇ ವಿದ್ಯಾರ್ಥಿಗಳು ಸರಿಯಾದ ಬಸ್ ಬರದಿರೋ ಕಾರಣದಿಂದ
ಸರ್, ಬೆಳಗ್ಗೆ ಸಮಯ ಸಮಯಕ್ಕೆ ಸರಿಗಾನ ಇಲ್ಲ.
ಇದಾರಿ ಸರ್ ಅಂದ್ರೆ ಬಸ್ಸೇ ಬರಲ್ಲ ರೀ ಸರ್. ಬಸ್ಸೇ ಬರಲ್ಲ ಮತ್ತು ರೆಡ್ ಬೋರ್ಡ್ ನಿಂದ್ರಿಸಲ್ಲ ರೀ.
ಮಾತಾಡಲಿ.
ಅಲ್ಲಿ ಹಾ ಅಲ್ಲಿ ಹೋಗಿ ಕೇಳಿದ್ರೆ ಅವ್ರೇನು ಹೋಗುತ್ತಂತ ಹೇಳ್ತಾರೆ ಅಂದು
ಹೌದಾ ಸರ್?
ನಿಮ್ಗೆ ರೆಡ್ ಬೋರ್ಡ್ ಎಲ್ಲಿ ನಿಂದಿರ್ಬೇಕು?
ಕ್ರಾಸ್.
ಕ್ಯಾದಿಗೆ ಯಾದಗಿರಿ ಬಂಡಿ ಕ್ರಾಸ್.
ಸರ್, ನಮ್ಗೇನು ಅವಶ್ಯ ಮೇನ್ ಆಗಿ ಬೇಕಾಗಿರೋದು ನಮ್ಗೆ ಹಳ್ಳಿ ಸರ್. ಮೂರು ಕಿಲೋಮೀಟ್ರ್ ನಡ್ಕೊಂತ ಹೋಗೋದು ಆಗಲ್ಲ ಸರ್.
ಈಗ ಇನ್ನೊಂದು ಸರ, ಈಗ ಅಲ್ಲಿ ಬಂಡೆ ಮಾತಾಡ್ತಾರೆ ನಾನು ಸರ್.
ನಾವು ಹಳ್ಳಿಯಾಗ ಬಿಡ್ಬೇಕು ರೀ.
ಅದೇನು ಕಮ್ಮನ್ ಇದೆ ಕ್ಯಾದಿಗೇರಿ, ಅಲ್ಲಿಂದ ಮೂರು ಕಿಲೋಮೀಟರ್ ಆಗುತ್ತೆ.
ಒಂದೇ ರೂಟ ನಿಂದ್ರತಾವ. ಜಾಸ್ತಿ ಐತೆ ಜನಸಂಖ್ಯೆ ಅದ್ರಾಗ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತ್ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತ್ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲಾರ್ಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.